ಕೇರಳ ಸಿ ಎಂ ಇದರಲ್ಲಿ ಮಧ್ಯಪ್ರವೇಶ ಮಾಡಿ ಸರಿ ಅಂತ ಅನ್ಸುತ್ತಾ? ಕೆ ಸಿ ವೇಣುಗೋಪಾಲ್ ಅವರು ಮಧ್ಯಪ್ರವೇಶ ಮಾಡಿದ್ ಸರಿ ಅಂತ ಅನ್ಸುತ್ತಾ?
ಒಂದು ವಾರ ನಾನು ಪ್ರವಾಸದಲ್ಲಿದ್ದೆ, ರಾಜ್ಯದಿಂದ ಆಚೆ ಇದ್ದೆ ನಾನು. ಇವತ್ತು ಬೆಳಿಗ್ಗೆ ಬಂದಿದ್ದು ನಾನು. ಅದರಿಂದ ಸಂಪೂರ್ಣ ಮಾಹಿತಿ ನನಗಿಲ್ಲ.
ಎಸ್.
ಸರ್ಕಾರ ಏನೆಲ್ಲ ಮಾಡಬೇಕು ಅದೆಲ್ಲ ಕೆಲಸ ಮಾಡುತ್ತೆ, ಯಾರಿಗೂ ಮುಜುಗರ ಆಗೋದಿಲ್ಲ. ನಾವು ನಮ್ಮಲ್ಲಿ ಬದ್ಧತೆ ಇದೆ. ಬಡವರಿಗೆ ಸಹಾಯ ಮಾಡೋದು ನಮ್ಮ ಕರ್ತವ್ಯ, ನಮ್ಮ ಧರ್ಮ. ಫಸ್ಟು ಅವರ ಕೇಂದ್ರ ಸರ್ಕಾರಕ್ಕೆ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದ್ದಾರೆ. ಆ ಮಾತಾಡೋದ ಯೋಗ್ಯತೆ ಇವ್ರಿಗಿಲ್ಲ. ನಮ್ಮ ಬಗ್ಗೆ ಟೀಕೆ ಮಾಡೋಂಥ ನೈತಿಕತೆ ಇಲ್ಲ ಇವ್ರಿಗೆ. ಏನು ಮಾಹಿತಿ ಇಲ್ಲ. ನಮ್ಮ ಸರ್ಕಾರ ಚೆನ್ನಾಗಿ ನಡೀತದೆ. ಎರಡು ವರ್ಷ ಕಳೆದಿದ್ದೀವಿ. ಜನವರಿ ಫಿಫ್ಟೀನ್ತ್ ಆದಮೇಲೆ ಸಂಪುಟ ಚರ್ಚೆ ಆಗ್ಬೋದು. ನಲ್ವತ್ನಾಲ್ಕು ವರ್ಷ ಪಕ್ಷ ದುಡ್ದೀನಿ. ಒಬ್ಬ ಕಾರ್ಯಕರ್ತ ಕೋಟಲ್ಲಿ ನಾನು ಮಿನಿಸ್ಟರ್ನ ಕೇಳ್ತೀನಿ. ಸೂಫಿಗಳು, ಸಂತರು, ಕಾರ್ಯಕರ್ತರು ಎಲ್ಲ ಕೂಡ ಆ ಭಾಗಕ್ಕೆ ನನಗೆ ಕೊಡಬೇಕಂತ ಅವರು ಈಗಾಗಲೇ ಒತ್ತಾಯ ಕೂಡ ಮಾಡಿದ್ದಾರೆ. ಸೊ ಕಿತ್ತೂರು ಕರ್ನಾಟಕ ಭಾಗದಿಂದ ನನಗೆ ಅವಕಾಶ ಸಿಗುವಂಥ ಸಾಧ್ಯತೆ ಇದೆ.
ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನಳ್ಳಿ. ಇವತ್ತು ವಿಶೇಷ ಸಂದರ್ಶನದಲ್ಲಿ ಕಾಂಗ್ರೆಸ್ನ ಹಿರಿಯ ಮುಖಂಡ ಮತ್ತು ವಿಧಾನ ಪರಿಷತ್ನ ಆಡಳಿತ ಪಕ್ಷದ ಮುಖ್ಯ ಸಚೇತಕರಾಗಿರುವಂತಹ ಸಲೀಂ ಅಹಮದ್ ಅವರು ನಮ್ಮ ಜೊತೆ ಇರುವಂಥದ್ದು. ಪ್ರಸ್ತುತ ಬೆಳವಣಿಗೆ ನಡೀತಾ ಇರುವಂಥದ್ದು ಕಾಂಗ್ರೆಸ್ನಲ್ಲಿ. ಅದಕ್ಕಿಂತ ಬಹಳ ಪ್ರಮುಖವಾಗಿ ಕೋಗಿಲು ಲೇಔಟ್ ವಿಚಾರ ಏನಿದೆ, ಅಲ್ಲಿ ಒತ್ತುವರಿದಾರರಿಗೆ ತೆರವು ಪ್ರಕರಣದಲ್ಲಿ ಮನೆಗಳು ಕಟ್ಟಿಕೊಟ್ಟಿರೋ ಸಂಬಂಧಪಟ್ಟಂತೆ, ಮನೆಗಳು ಕೊಡುವ ಸಂಬಂಧಪಟ್ಟಂತೆ ಒಂದಷ್ಟು ವಿವಾದ ಚರ್ಚೆ ಉಂಟಾಗಿರುವಂಥದ್ದು. ಇದ್ರ ಬಗ್ಗೆ ನಮ್ಮ ಜೊತೆ ಸಲೀಂ ಅಹಮದ್ ಮಾತಾಡ್ತಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಬೇಕಾಗಿತ್ತ ಒತ್ತುವರಿ ತೆರವು ಸಂಬಂಧಪಟ್ಟಂತೆ ಕಾಂಗ್ರೆಸ್ ಹೈಕಮಾಂಡ್ ಎಂಟ್ರಿ ಆಗಬೇಕಾಗಿತ್ತಾ? ಕೇರಳ ಸಿ ಎಂ ಎಂಟ್ರಿ ಆಗಬೇಕಾಗಿತ್ತ ಅನ್ಸುತ್ತಾ?
ನಾನು ಕಳೆದ ಒಂದು ಒಂದು ವಾರದಿಂದ ಪ್ರವಾಸದಲ್ಲಿದ್ದೇನೆ. ಇವತ್ತು ಬೆಳಿಗ್ಗೆನೇ ಬಂದೆ. ಸಂಪೂರ್ಣ ಮಾಹಿತಿ ನನ್ನ ಹತ್ರ ಇಲ್ಲ. ಆ ಮಾಹಿತಿ ತಿಳ್ಕೊಂಡು ನಿಮ್ಗೆ ಹೇಳ್ತೀನಿ.
ಓಕೆ, ಅಂದರೆ ಒಂದಷ್ಟು ತಮಗೆ ಮಾಹಿತಿ ಇರುತ್ತೆ. Kerala C M first phone ಮಾಡಿದ್ದು, ಟ್ವೀಟ್ ಮಾಡಿದರು.
ಯಾರೇ ಇಲ್ಲಿ ರಾಜಕಾರಣ ಮಾಡೋಕ್ಕೆ ಹೋಗಬಾರ್ದು.
ಎಕ್ಸಾಕ್ಟ್.
ಕೇರಳ ಚುನಾವಣೆ ಬರ್ತಂತ ಹೇಳ್ಬಿಟ್ಟು ಕೆಲವು ರಾಜ ಸ್ಟೇಟ್ಮೆಂಟ್ ಮಾಡ್ತಾರೆ. ಬಿ ಜೆ ಪಿ ಇರ್ಬೋದು, ಕಮ್ಯುನಿಸ್ಟು ಸ್ಟೇಟ್ಮೆಂಟ್ ಮಾಡ್ತಾರೆ. ಒಟ್ಟಾರೆ ನನಗೇನೋ ಸ್ವಲ್ಪ ಮಟ್ಟಿಗೆ ಮಾಹಿತಿ ಅಂತ ಹೇಳಿದರೆ ಅಲ್ಲಿ ಅಲ್ಲಿ ಬ ಜನ ಕಷ್ಟದಲ್ಲಿದ್ದಾರೆ, ಅವ್ರಿಗೆ ಸ್ಪಂದಿಸಬೇಕು. ರಾಜ್ಯ ಸರ್ಕಾರ ಅದಕ್ಕೆ ಸ್ಪಂದಿಸುತ್ತೆ ಅಷ್ಟೇ ವಿಚಾರ. ಬಿಟ್ಟರೆ ಈ ಕರ್ನಾಟಕ, ಕೇರಳ, ಆ ಮುಖ್ಯಮಂತ್ರಿ, ಬಿ ಜೆ ಪಿ ಅಧ್ಯಕ್ಷ ಇದೆಲ್ಲ ರಾಜಕಾರಣ ಮಾಡೋಕ್ಕೆ ಹುಟ್ಟಿದ್ದಾರೆ ಅವರು. ಆ ಬಡ ಜನರಿಗೆ ಸಹಾಯ ಮಾಡೋಂತಹ ಕೆಲಸಕ್ಕಲ್ಲ. ಚುನಾವಣೆ ಬರ್ತಂತ ನಮ್ಮ ಕೆಲಸ ಮಾಡ್ತಾರೆ. ಅದರಿಂದ ಒಟ್ಟಾರೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಈಗಾಗಲೇ ಮೀಟಿಂಗ್ ಮಾಡಿದ್ದಾರೆ. ಏನು ಮಾಡಬೇಕಂತ ಮಾಡ್ತಾರೆ.
ಓಕೆ, ಅಂದರೆ ಮೀಟಿಂಗ್ ಮಾಡಿ ಒಂದು ತೀರ್ಮಾನ ತೆಗೆದುಕೊಂಡಿದ್ದಾರೆ. ಏನು ಅಲ್ಲಿರುವಂತಹ ಒತ್ತುವರಿದಾರರಿದ್ದರೆ ಅವರಿಗೆ, ಅರ್ಹರಿಗೆ ರಾಜೀವ್ ಗಾಂಧಿ ವಸತಿ ಅನ್ ಏನು ಆ ಯೋಜನೆಯಲ್ಲಿ ಅವರಿಗೆ ಮನೆಗಳು ಕೊಡುವ ಸಂಬಂಧಪಟ್ಟಂತೆ ತೀರ್ಮಾನ, ಇದು ಸರಿ ಅನ್ಸುತ್ತೆ ತಮಗೆ?
ಇದು ನಿನ್ನೆ ಅವರು ಮೀಟಿಂಗ್ ಮಾಡಿ ಅಂತ ನಾನು ಇವತ್ತು ಪತ್ರಿಕೆಯಲ್ಲಿ ಬೆಳಿಗ್ಗೆ ಓದಿದೆ. ಸಂಪೂರ್ಣ ಮಾಹಿತಿ ನನ್ನ ಹತ್ರ ಇಲ್ಲ. ನಿನ್ನೆ C M, D C M, ನಮ್ಮ ಹೌಸಿಂಗ್ ಮಿನಿಸ್ಟ್ರು ಕೂತ್ಕೊಂಡು ಏನು ತ ಚರ್ಚೆ ಮಾಡಿ ತೀರ್ಮಾನ ತೊಗೊಂಡಿದ್ದಾರೆ ಅಂತ ಮಾಹಿತಿ ಇದೆ. ಆ ಮಾಹಿತಿ ಬಂದ ಮೇಲೆ ಅದನ್ನು ಸಂಪೂರ್ಣವಾಗಿ ನಾನು ಹೇಳ್ತೇನೆ.
ಓಕೆ ಸರ್, ಈ ಬಿ ಜೆ ಪಿಯವರು ಈಗ ಭಾಳ ಆಕ್ರೋಶ ವ್ಯಕ್ತಪಡಿಸ್ತಾ ಇರುವಂಥದ್ದು, ಸಾಕಷ್ಟು ಟೀಕೆ ವ್ಯಕ್ತಪಡಿಸ್ತಾ ಇರುವಂಥದ್ದು. ಎಷ್ಟು ಮಟ್ಟಿಗೆ ಅಂದರೆ ಮುಸ್ಲಿಂ ಓಲೈಕೆ ಜಾಸ್ತಿ ಆಗಿದೆ. ಕೇರಳದಿಂದ ಸಿ ಎಮ್ಗೂ ಫೋನ್ ಮಾಡಿದ ನಂತರ ಇವರು ಅಲರ್ಟ್ ಆಗ್ತಾರೆ, ಕೆ ಸಿ ವೇಣುಗೋಪಾಲ್ ಮಾಡಿದ ನಂತರ ಇವರು ಅಲರ್ಟ್ ಆಗ್ತಾರೆ, ಮತ್ತು ಅವರು ಒಂದು ಹೆಜ್ಜೆ ಹಿಂದೆ ಹೋಗಿ ಏನು ಇವ್ರ ಪರವಾಗಿ ತೀರ್ಮಾನ ತೆಗೆದುಕೊಳ್ತಾರೆ ಅನ್ನುವಂತಹ ಆರೋ ಆರೋಪಗಳು ಆಪಾದನೆಗಳು ಬರ್ತಾ ಇರುವಂಥದ್ದು
ಬಿ ಜೆ ಪಿಯವ್ರಿಗೆ ಏನಾದರೂ ಮಾನ ಮರ್ಯಾದೆ ಇದ್ದರೆ, ಏನು ಮಹಾತ್ಮ ಗಾಂಧಿ ಹೆಸರು ತೆಗೆದ್ರಲ್ಲ ಬಿ ಜೆ ಪಿಯವರು, ಅದಕ್ಕೆ ಉತ್ತರ ಕೊಡಲಿ.
ನರೇಗಾ ಯೋಜನೆಯಲ್ಲಿ.
ನರೇಗಾ ಯೋಜನೆಯಲ್ಲಿ ಮಹಾತ್ಮ ಗಾಂಧಿ, ಯಾಕಂದರೆ ಮಹಾತ್ಮ ಗಾಂಧಿ ಆದರ್ಶಗಳನ್ನು, ಮಹಾತ್ಮ ಗಾಂಧಿ ಹೋರಾಟವನ್ನು ಅವ್ರು ಮರ್ತಿದ್ದಾರೆ. ಅದೊಂದು ದುರಂತ, ಒಂದು ದುರ್ದೈವ ಅದು. ಯಾಕೆ ಮಹಾತ್ಮ ಗಾಂಧಿಯವ್ರ ಹೆಸರು ತೆಗೆದ್ರು, ಅದು ಉತ್ತರ ಫಸ್ಟ್ ಕೊಡಲಿ. ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಡ್ತಾ ಮಹಾತ್ಮ, ಅದಕ್ಕೆ ಮಹಾತ್ಮ ಅಂತ ಕರೆಯೋದು ನಾವು. ಗಾಂಧಿ ಹೆಸರು ತೆಗಿಬೇಕಂತ ಹೇಳಿದ್ರೆ ಇವರು ರಾಜಕಾರಣ ಮಾಡಿದ್ರು, ಪಂಡಿತ್ ಜವಾಹರ್ಲಾಲ್ ನೆಹರುಗಳು ತೆಗೆದ್ರು, ಇಂದಿರಾ ಗಾಂಧಿ ಹೆಸರು ತೆಗೆದ್ರು, ರಾಜೀವ್ ಗಾಂಧಿ ಹೆಸರು ತೆಗೆದ್ರು, ಕೊನೆ ಅಂತಿಮವಾಗಿ ಮಹಾತ್ಮ ಗಾಂಧಿಯೂ ತೆಗೆದುಬಿಟ್ಟಿದ್ದಾರೆ. ಇವ್ರಿಗೆ ಮಾತಾಡೋಂಥ ನೈತಿಕತೆ ಇಲ್ಲ, ಕೇವಲ ರಾಜಕಾರಣಕ್ಕೂ ರಾಜಕಾರಣ ಮಾತಾಡ್ತಾರೆ ಅಷ್ಟೆ.
ಬಿ ಜೆ ಪಿ ರಾಜಕಾರಣ ಮಾಡ್ತಾ ಇದ್ದಾರೆ ಒಂದು ಭಾಗ, ಅದನ್ನು ತಾವು ಹೇಳೋ ರೀತಿಯಲ್ಲಿ ಕೂಡ ಅದನ್ನು ಹೇಳಿಕೆ ಇರುವಂಥದ್ದು. ಈಗ ಕಾಂಗ್ರೆಸ್ ಈ ವಿಚಾರದಲ್ಲಿ ಮುಜುಗರಕ್ಕೆ ಸಿಲುಕಿದೆಯಾ ಅಂತ, ಯಾಕಂದರೆ
ಯಾವ ಯಾವ ಮುಜುಗರ ಇಲ್ಲ. ಸರ್ಕಾರ ಏನೆಲ್ಲ ಕೆಲಸ ಮಾಡೋಕ್ಕೆ ಕೆಲಸ ಮಾಡುತ್ತೆ.
ಒಂದು ಪ್ರಶ್ನೆ ನೇರವಾಗಿ ಸಲೀಂ ಅಹಮದ್ ಅವರೇ, ಇದೇ ರೀತಿ ಮನೆ ಒತ್ತುವರಿ ಮಾಡಿದಂಥವ್ರಿಗೂ ಕೂಡ ಇದೇ ರೀತಿ ನೀವು ಪರಿಹಾರ ಕೊಡ್ತೀರಾ ಅನ್ನುವಂಥ ಪ್ರಶ್ನೆ ಬಿ ಜೆ ಪಿಯಿಂದ ಎದುರಾಗ್ತಾ ಇರುವಂಥದ್ದು, ಸಾರ್ವಜನಿಕರು ನನ್ನ ಪ್ರಶ್ನೆ ಕೂಡ ಅದೇ ಇರುವಂಥದ್ದು. ಈ ರೀತಿ ಒತ್ತುವರಿ ಮಾಡಿದಂಥವ್ರಿಗೆ ನೀವು ಹಾಗಾದರೆ ಬೇರೆ ಕಡೆ ಇದೇ ಮಾನದಂಡ ಅಡಿಯಲ್ಲಿ ಇದೇ ಮಾಡೆಲಲ್ಲಿ ಪರಿಹಾರ ಕೊಡ್ತೀರಾ?
ನಾನು ನಿಮಗೆ ಮೊದಲೇ ಪ್ರಶ್ನೆಗೆ ಉತ್ತರ ಕೊಟ್ಟೆ. ಒಂದು ವಾರ ನಾನು ಪ್ರವಾಸದಲ್ಲಿದ್ದೆ, ರಾಜ್ಯದಿಂದ ಆಚೆ ಇದ್ದೆ ನಾನು, ಇವತ್ತು ಬೆಳಿಗ್ಗೆ ಬಂದಿದ್ದು ನಾನು. ಅದರಿಂದ ಸಂಪೂರ್ಣ ಮಾಹಿತಿ ನನಗಿಲ್ಲ.
ಓಕೆ
ಏನೆಲ್ಲ ಸರ್ಕಾರ ಮಾಡಬೇಕು ಕೆಲಸ ಇದೆಲ್ಲ ಸರ್ಕಾರ ಮಾಡುತ್ತೆ. ಯಾರಿಗೆ ನ್ಯಾಯ ಕೊಡಬೇಕು ನ್ಯಾಯ ಕೊಡುವಂಥ ಕೆಲಸ ನಮ್ಮ ಸರ್ಕಾರ ಮಾಡುತ್ತೆ.
ಓಕೆ
ಆ ವಿಚಾರವಾಗಿ ವಿಶೇಷ ಅದು ಒಳಗಡೆ ಏನೆಲ್ಲ ಆಗಿದೆ ಅಂತ ಹೇಳ್ಬಿಟ್ಟು ಅದು ಹೌಸಿಂಗ್ ಮಿನಿಸ್ಟ್ರು ಉತ್ತರ ಕೊಡಬೇಕು, ಇಲ್ಲಾಂದರೆ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಉತ್ತರ ಕೊಡ್ತಾರೆ.
ಹೌದು. ಸೊ ಒಂದು ಹಿರಿಯ ನಾಯಕರಾಗಿ ನಿಮಗೆ ಗೊತ್ತಿರುವಂಥ ಮಾಹಿತಿ ಪ್ರಕಾರ ಈ ವಿಚಾರವನ್ನು ಈ ರೀತಿ ಇಷ್ಟೊಂದು ದೊಡ್ಡ ಮಟ್ಟಿಗೆ ಒಂದು ರೀತಿಯಲ್ಲಿ, ಯಾಕಂದರೆ ಬೆ ಇಡೀ ರಾಷ್ಟ್ರಾದ್ಯಂತ ಸುದ್ದಿ ಆಗಿರುವಂಥ ಹಿನ್ನೆಲೆಯಲ್ಲಿ ಇದನ್ನು ನಿಭಾಯಿಸುವಲ್ಲಿ ಎಲ್ಲ ಒಂದು ಕಡೆ ಒಂದಷ್ಟು ಎಡುವುದರ ಅನ್ನುವಂಥದ್ದು. ಯಾಕಂದರೆ ಹಿರಿಯ ನಾಯಕರಾಗಿ ನಿಮಗೂ ಕೂಡ ಮಾಹಿತಿ ಇರುವಂಥದ್ದು. ಒಂದು ಈಗ ಮುಖ್ಯಮಂತ್ರಿ ಒಂದು ತೀರ್ಮಾನ ತೆಗೆದುಕೊಂಡ್ರು, ಡಿ ಕೆ ಶಿವಕುಮಾರ್ ಒಂದು ತೀರ್ಮಾನ ತೆಗೆದುಕೊಂಡ್ರು, ಅದಾದ ನಂತರ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಸಭೆ ನಡೆಸುವಂಥ ಪರಿಸ್ಥಿತಿ ಬಂತು. ಮತ್ತು ಅಲ್ಲಿ ಸ್ಥಳೀಯ ಶಾಸಕರ ಕೃಷ್ಣ ಬೈರೇಗೌಡರು ಮತ್ತು ವಸತಿ ಸಚಿವರಾದಂಥ ಜಮೀರ್ ಅಹಮದ್ ಖಾನ್ ಅವರು ಮತ್ತೆ ಸಭೆಗೆ ನಡೆಸಿದ್ರು. ಇವೆಲ್ಲವೂ ಕೂಡ ಹಿನ್ನೆಲೆಯಲ್ಲಿ ಹಿರಿಯ ನಾಯಕರಾಗಿ ಈ ರೀತಿ ವಿಚಾರದಲ್ಲಿ ಎಲ್ಲೊಂದು ಕಡೆ ಎಡುವುದ್ರಾ ಅಥವಾ ಮುಂಜಾಗ್ರತೆ ವಹಿಸ್ಲಿಲ್ವಾ ಅನ್ನುವಂಥದ್ದೇನು ಕಾಣಿಸುತ್ತಾ? ಎಸ್.
ಸರ್ಕಾರ ಏನೆಲ್ಲ ಮಾಡಬೇಕು ಅದೆಲ್ಲ ಕೆಲಸ ಮಾಡುತ್ತೆ, ಯಾರಿಗೂ ಮುಜುಗರ ಆಗೋದಿಲ್ಲ. ನಾವು ನಮ್ಮಲ್ಲಿ ಬದ್ಧತೆ ಇದೆ, ಬಡವರಿಗೆ ಸಹಾಯ ಮಾಡೋದು ನಮ್ಮ ಕರ್ತವ್ಯ, ನಮ್ಮ ಧರ್ಮ.
ಹ್ಞೂ ಹ್ಞೂ
ಅದರಿಂದ ಈಗೆಲ್ಲ ಕೆಲಸ ಯಾರು ಕೊಡಬೇಕು ಯಾರು ಬಿಡಬೇಕು ಅಂತ ತೀರ್ಮಾನ ಅಂತಿಮವಾಗಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಹೌಸಿಂಗ್ ಮಿನಿಸ್ಟರ್ ಮಾಡ್ತಾರೆ.
ಓಕೆ, ನೀವು ಕೆ ಪಿ ಸಿ ಸಿ ಕಾರ್ಯಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ ಹಿನ್ನೆಲೆಯಲ್ಲಿ ಪಕ್ಷದ ಚೌಕಟ್ಟಿನಡಿಯಲ್ಲಿ ನಿಮ್ಮನ್ನು ಕೇಳ್ತೀನಿ, ಮುಂದಿನ ಚುನಾವಣೆಗಳು ಕೂಡ ಬರುತ್ತೆ, ಈ ಹಿನ್ನೆಲೆಯಲ್ಲಿ ಪಕ್ಷದ ಮೇಲೆ ಇದೊಂದು ರೀತಿಯಲ್ಲಿ ಪರಿಣಾಮ ಬೀರುತ್ತೆ. ಈ ರೀತಿ ಗೊಂದಲ ಸೃಷ್ಟಿ ಆದರೆ ಅಂತ ಕೇಳ್ತಾರೆ, ಗೊಂದಲ ಸೃಷ್ಟಿ ಆದರೆ ಗೊಂದಲ ಸೃಷ್ಟಿ ಆಗದಿರೋ ತೀರ್ಮಾನ ತೆಗೆದುಕೊಂಡಿದ್ರೆ ನಿಮ್ಗೆ ಅದು ವಿವಾದನ ಆಗ್ತಿರಲಿಲ್ಲ.
ಯಾರು ಗೊಂದಲ ಸೃಷ್ಟಿ ಮಾಡೋದಿಲ್ಲ, ಗೊಂದಲ ವಿರೋಧ ಪಕ್ಷದವ್ರು ಮಾಡ್ತಾರೆ, ಅವ್ರಿಗೆ ಯಾವ ಕೆಲಸ ಇಲ್ಲ. ಜನ ಇವತ್ತು ಮನೆ ಕೂಡಿಸಿದ್ದಾರೆ ಬಿ ಜೆ ಪಿ ಅವ್ರಿಗೆ. ಯಾಕಂದರೆ ಅಷ್ಟು ಚ ಭ್ರಷ್ಟಾಚಾರ ಮಾಡಿದ್ದು ನಲ್ವತ್ತು ಪರ್ಸೆಂಟ್ ಕಮಿಷನ್ ಹೊಡೆದಕ್ಕೆ ಜನ ನಮ್ಗೆ ಆಶೀರ್ವಾದ ಮಾಡಿ ಕೊಟ್ಟಿದ್ದಾರೆ. ಫಸ್ಟು ಅವರ ಕೇಂದ್ರ ಸರ್ಕಾರಕ್ಕೆ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದ್ದಾರೆ. ಆ ಮಾತಾಡೋದ ಯೋಗ್ಯತೆ ಇವ್ರಿಗಿಲ್ಲ, ನಮ್ಮ ಬಗ್ಗೆ ಟೀಕೆ ಮಾಡೋಂಥ ನೈತಿಕತೆ ಇಲ್ಲ ಇವ್ರಿಗೆ. ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇದೆ, ಐದು ಕೇಂದ್ರ ಮಂತ್ರಿಗಳಿದ್ದಾರೆ, ಪವರ್ಫುಲ್ ಮಿನಿಸ್ಟರ್ಸ್ ನಿರ್ಮಲಾ ಸೀತಾರಾಮನ್ ಇರ್ಬೋದು, ಪ್ರಹ್ಲಾದ್ ಜೋಶಿ ಇರ್ಬೋದು, ಇವರೆಲ್ಲ ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇದೆಲ್ಲ. ಏನಾಯಿತು ಮಹದಾಯಿ, ಏನಾಯಿತು ಮೇಕೆದಾಟು, ಇದಕ್ಕೆ ಅವರು ಉತ್ತರ ಕೊಡಲಿ. ಎಲ್ಲ ಹೋಯ್ತು ಹದಿನೈದು ಲಕ್ಷ ಹೇಳಿದ್ರು ಹನ್ನೊಂದು ವರ್ಷ ನರೇಂದ್ರ ಮೋದಿಯವರು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ಬ್ಲ್ಯಾಕ್ ಮನಿನ ತಂದು ಪ್ರತಿಯೊಬ್ಬರಿಗೆ ಹದಿನೈದು ಲಕ್ಷ ಹಾಕ್ತೀವಿ ಅಂತ ಹೇಳಿದ್ರು. ಹನ್ನೊಂದು ವರ್ಷ ಆಯಿತು, ಹದಿನೈದು ರೂಪಾಯಿ ಹೋಗಿಲ್ಲ. ಯುವಕರಿಗೆ ಉದ್ಯೋಗ ಕೊಡ್ತೀನಿ ಹೇಳಿದ್ರು, ಎರಡು ಕೋಟಿ ಉದ್ಯೋಗ, ಇಪ್ಪತ್ತೆರಡು ಕೋಟಿ ಉದ್ಯೋಗ ಕೊಡಬೇಕಾಯಿತು, ಇಪ್ಪತ್ತೆರಡು ಲಕ್ಷನೂ ಕೊಡಲಿಲ್ಲ. ರೈತರಿಗೆ ಡಬಲ್ ಇನ್ಕಮ್ ಕೊಡ್ತೀನಿ ಹೇಳಿದ್ರಿ, ಮಾಡ್ತೀನಿ ಅಂತ ಹೇಳಿದ್ರು, ಯಾವ ಡಬಲ್ ಇನ್ಕಮ್ ಆಗಿಲ್ಲ. ಬೆಲೆ ಏರಿಕೆ, ಪೆಟ್ರೋಲ್ ಬೆಲೆಗೆ ಜಾಸ್ತಿ ಆಯಿತು, ಡೀಸೆಲ್ ಬೆಲೆ, ಗ್ಯಾಸ್ ಬೆಲೆ, ಇದೆಲ್ಲ ಇದಕ್ಕೆಲ್ಲ ಅದಕ್ಕೆ ಉತ್ತರ ಕೊಡಲಿ.
ಬಿ
ನಮಗೆ ವಿಶೇಷವಾಗಿ ನಮ್ಮ ಏನು ಜಿ ಎಸ್ ಟಿ ಹಣ ನಮ್ಗೆ ಬರಬೇಕಾಯಿತು, ನಮ್ಗೆ ಅನ್ಯಾಯ ಆಗ್ತಾಯಿದೆ. ಮಾತಾಡೋಂತಹ ಧೈರ್ಯ, ಯೋಗ್ಯತೆ ಇವ್ರಿಗಿಲ್ಲ. ಈ ಸಣ್ಣ ವಿಚಾರ ಇಟ್ಕೊಂಡು ನಮ್ಮ ಮೇಲೆ ಅಪಪ್ರಚಾರ ಮಾಡ್ತೀರಾ. ಇದಕ್ಕೆಲ್ಲ ಬಗ್ಗೋರಲ್ಲ, ಜಗ್ಗೋರಲ್ಲ ನಾವು.
ಬಿಜೆಪಿ ಇದೇ ವಿಚಾರ, ಮನೆ ತೆರವು ವಿಚಾರವನ್ನು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡೋಕ್ಕೆ ಜನರ ಮುಂದೆ ತೆಗೆದುಕೊಂಡು ತೀರ್ಮಾನ ತೆಗೆದುಕೊಂಡಿದೆ.
ಪ್ರತಿಭಟನೆ ಅಲ್ಲ, ಅವ್ರಿಗೆ ಏನಾದರೂ ಮಾನ ಮರ್ಯಾದೆ ಇದ್ದರೆ ನರಗ ಇದೆಲ್ಲ ಅದರ ವಿರುದ್ಧ ಪ್ರತಿಭಟನೆ ಮಾಡಲಿ. ಯಾಕೆ ಮಹಾತ್ಮ ಗಾಂಧಿ ಹೆಸರು ತೆಗೆದ್ರಂತ ಪ್ರತಿಭಟನೆ ಮಾಡಲಿ.
ನಾನು ಒಂದೇ ಮಾತಲ್ಲಿ ಕೇಳ್ತೀನಿ, ಈ ಪ್ರಕರಣವು ಮಾಡಿದ್ದು ಸರಿ ಅಂತ ಅನ್ಸುತ್ತಾ? ಕೆ ಇವರು ಕೇರಳ ಸಿ ಎಂ ಇದರಲ್ಲಿ ಮಧ್ಯಪ್ರವೇಶ ಮಾಡಿ ಸರಿ ಅಂತ ಅನ್ಸುತ್ತಾ? ಕೆ ಸಿ ವೇಣುಗೋಪಾಲ್ ಅವರು ಮಧ್ಯಪ್ರವೇಶ ಮಾಡಿದ್ದು ಸರಿ ಅಂತ ಅನ್ಸುತ್ತಾ?
ನಾನು ಮೂರನೇ ಬಾರಿ ನಿಮ್ಗೆ ಹೇಳ್ತಾ ಇದ್ದೀನಿ, ನಾನು ಒಂದು ವಾರ ಇಲ್ಲಿ ನಾನು ಇರಲಿಲ್ಲ, ರಾಜ್ಯದಲ್ಲಿ ಇಲ್ಲ, ಸಂಪೂರ್ಣ ಮಾಹಿತಿ ಇದು ಸಂ ಸಂಪೂರ್ಣ ಮಾಹಿತಿ ನನ್ನ ಹತ್ರ ಇಲ್ಲ.
ಅಲ್ಲ, ಇದು ಎಂಟ್ರಿ ಆಗಿರುವಂಥದ್ದು ಗೊತ್ತಿದೆ.
ಒಟ್ಟು ನಮ್ಮ ಸರ್ಕಾರ ಏನೆಲ್ಲ ಮಾಡಬೇಕು ಅದೆಲ್ಲ ಕೆಲಸ ಮಾಡುತ್ತೆ.
ಓಕೆ, ಇದನ್ನು ಹೊರತುಪಡಿಸಿ ಸಚಿವ ಸಂಪುಟ ಪುನರ್ರಚನೆ ಅಥವಾ ನಾಯಕತ್ವ ಬದಲಾವಣೆ ಎಲ್ಲವೂ ಕೂಡ ಚರ್ಚೆ ಆಗ್ತಾ ಇರುವಂಥದ್ದು. ನಿಮಗೂ ಕೂಡ ಹೈಕಮಾಂಡ್ ನಾಯಕರು ಸಂಪರ್ಕದಲ್ಲಿರುವಂಥದ್ದು ಅಥವಾ ನೀವು ಕೂಡ ಅವರ ಸಂಪರ್ಕದಲ್ಲಿರುವಂಥದ್ದು, ತಮಗೂ ಕೂಡ ಹತ್ರ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ನಿಮಗೆ ಏನು ಮಾಹಿತಿ ಇದೆ ಸಲೀಂ ಅಹಮದ್ ಅವರು?
ಏನು ಮಾಹಿತಿ ಇಲ್ಲ. ನಮ್ಮ ಸರ್ಕಾರ ಚೆನ್ನಾಗಿ ನಡೀತದೆ. ಎರಡು ವರ್ಷ ಕಳೆದಿದ್ದೀವಿ, ಇನ್ನು ಎರಡು ವರ್ಷ ನಮ್ಮ ಸರ್ಕಾರ ಇದೆ, ಮತ್ತೆ ಇಪ್ಪತ್ತೆಂಟು ಅಧಿಕಾರಕ್ಕೆ ಬರ್ತೀವಿ. ಈ ಭಾರತೀಯ ಜನತಾ ಪಾರ್ಟಿಯವ್ರಿಗೆ ಬೇರೆ ಏನು ಉದ್ಯೋಗ ಇಲ್ಲ. ಹತ್ತು ವರ್ಷ ವಿಧಾನಸಭೆ ವಿಧಾನ ಪರಿಷತ್ ನಡೀತು. ಬೆಳಗಾಮಲ್ಲಿ ಉತ್ತರ ಕರ್ನಾಟಕ ಭಾಗದ ವಿಚಾರ ಚರ್ಚೆ ಮಾಡಿ ಅಂತ ಹೇಳಿದ್ರೆ ಕಾಂಗ್ರೆಸ್ ಬ್ರೇಕ್ಫಾಸ್ಟ್ ಏನು ಮಾಡಿದ್ರು, ಲಂಚ್ ಏನು ಮಾಡಿದ್ರು, ಡಿನ್ನರ್ ಏನು ಮಾಡಿದ್ರು, ಮೀನು ತಿಂದ್ರ, ಮೊಟ್ಟೆ ತಿಂದ್ರ, ಇದೇ ಕೇ ಕೇ ಅಲ್ಲ ಕೇಳಿ ಇಲ್ಲಿ ಇದು ನಮ್ಮ ನಾವು ಡಿನ್ನರು ಮಾಡ್ತೀವಿ, ಲಂಚು ಮಾಡ್ತೀವಿ, ಇವ್ರಿಗೇನು ತೊಂದರೆ?
ಬಟ್ ಅದಕ್ಕೆ ಬಟ್ ಅದಕ್ಕೆಲ್ಲ ಕಾರಣ ನೀವೇ ಅಲ್ವಾ?
ನೆಕ್ಸ್ಟ್ ಇವರು ಕರಿತೀವಿ ನಾವು. ಇವ್ರಿಗೆ ಯಾಕೆ ಬೇಕು? ವಿರೋಧ ಪಕ್ಷ ಆಗಿ ನಮ್ಮ ಕರ್ತವ್ಯಗಳು ತಾವು ನಿಭಾಯಿಸಿ, ಇಲ್ಲಿ ಭಾವನೆಗಳ ಅವಕಾಶ ಇಲ್ಲ, ನಮ್ಮ ಕರ್ತವ್ಯಗಳು ನಮ್ಮ ಮುಂದೆ ಇದೆ, ಆ ಕೆಲಸ ನೀವು ಮಾಡಿ. ಅದನ್ನು ಬಿಟ್ಟು ನಮ್ಮ ಚೀಫ್ ಮಿನಿಸ್ಟರ್ ಯಾರಾಗ್ತಾರೆ, ನಮ್ಮ ಡೆಪ್ಟಿ ಸಿ ಎಮ್ ಯಾರಾಗ್ತಾರೆ, ನಮ್ಮ ಮಂತ್ರಿ ಯಾರಾಗ್ತಾರೆ, ಇವ್ರಿಗೆ ಯಾಕೆ ಉಸಾಬಿರಿ? ನಾವು ತಪ್ಪು ಮಾಡಿದರೆ ಪ್ರಶ್ನೆ ಕೇಳಿ, ಸದನ ಇರುತ್ತೆ, ಅದಕ್ಕೂ ಸದನ ಕರೆಯೋದು ನಾವು. ನಮ್ಮ ಏನಾದರೂ ಸ್ವಲ್ಪ ತಪ್ಪುಗಳಿದೆ, ಯಾಕಂದರೆ ಇವು ತಪ್ಪು ಹುಡುಕೋಕ್ಕೆ ಸಾಧ್ಯನೇ ಇಲ್ಲ.
ಓಕೆ
ನೋಡಿದಂತೆ ನಡೆದಿದ್ದೀವಿ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು ನಮ್ಮ ಸಂಕಲ್ಪ. ರಾಜ್ಯವನ್ನು ಸರ್ವ ಜನಾಂಗದ ಶಾಂತಿಯ ತೋಟ ಮಾಡ್ತಾಯಿದ್ದೀವಿ ನಾವು. ಇವತ್ತು ಹೇಟ್ ಸ್ಪೀಚ್ ಬಿಲ್ಲನ್ನು ತಂದ್ವಿ ನಾವು. ಯಾಕೆ ವಿರೋಧ ಮಾಡೋದು ಇವರು? ಹಾಗಾದ್ರೆ ಇವರೇ ಹೇಟ್ ಸ್ಪೀಚ್ ಮಾಡ್ತಾ ಅದಕ್ಕೆ ತಾನೇ ವಿರೋಧ ಮಾಡೋದು. ಇಲ್ಲ ಇವ್ರು ಯಾಕೆ ಹೆದರಿಕೆ ಹೇಳಿ? ಇವ್ರಿಗೆ ಯಾವ ಬದ್ಧತೆ ಇಲ್ಲ, ನೈತಿಕತೆ ಇಲ್ಲ, ಮಾನ ಮರ್ಯಾದೆ ಇಲ್ಲ ಇವ್ರಿಗೆ. ಅದರಿಂದ ಇವ್ರು ನಮ್ಮ ಮೇಲೆ ಟೀಕೆ ಮಾಡೋಂಥ ಯಾವ ಇಲ್ಲ. ಮುಂದಿನ ದಿನಗಳಲ್ಲಿ ಇವ್ರನ್ನ ಬೆತ್ತಲೆ ಮಾಡೋಂಥ ಕೆಲಸ ನಾವು ಮಾಡ್ತೀವಿ ಬಿ ಜೆ ಪಿಯವ್ರನ್ನ.
ಓಕೆ, ಸಚಿವ ಸಂಪುಟ ಪುನರಚನೆ ಅಂತ ಸುದ್ದಿ ಕೇಳಿ ಬರ್ತಾ ಇರುವಂಥದ್ದು, ಸಲೀಂ ಅಹಮದ್ ಅವರು ಕೂಡ ಆಕಾಂಕ್ಷಿಗಳಾಗಿದ್ದಾರೆ. ಯಾಕಂದರೆ ವಿಧಾನ ಪರಿಷತ್ನ ಕೋಟಾದಲ್ಲಿ
ಫೆ ಜನವರಿ ಫಿಫ್ಟೀನ್ತ್ ಆದಮೇಲೆ ಸ ಸಂಪುಟ ಚರ್ಚೆ ಆಗ್ಬೋದು.
ಹ್ಞೂ ಪುನರಚನೆ
ಅಂತಿಮವಾಗಿ ಪಾರ್ಟಿ ಹೈಕಮಾಂಡ್, ಅದೇ ರೀತಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಚರ್ಚೆ ಮಾಡ್ತಾರೆ. ಚರ್ಚೆ ಮಾಡಿ ತೀರ್ಮಾನ ತಗೊಳ್ತಾರೆ. ಅದು ಯಾವಾಗ ಆಗುತ್ತೆ ಅವರು ಹೈಕಮಾಂಡ್ ಚರ್ಚೆ ಮಾಡಿ ತೀರ್ಮಾನ ತಗೊಳ್ತಾರೆ. ಹದಿನೈದರಲ್ಲಿ ಚರ್ಚೆ ಆಗ್ಬೋದು ಅಂತ ಸಾಧ್ಯತೆ ಇದೆ.
ಸಾಧ್ಯತೆ ಇದೆ. ಓಕೆ, ಆ ಸಾಧ್ಯತೆ ಇರೋಂಥ ಸಂದರ್ಭದಲ್ಲಿ ಸಚಿವ ಸಂಪುಟ ಪುನರಚನೆ ಆದರೆ ಸಲೀಂ ಅಹ್ಮದ್ ಅವರು ಕೂಡ ಆಕಾಂಕ್ಷಿಗಳಿದೆ. ಯಾಕಂದರೆ ಅದು ಬಹಿರಂಗ ರಾಜಕೀಯವಾಗಿ ಕೂಡ ಇರುವಂಥ.
ಏನು ಅದರಲ್ಲಿ ಏನು ಮುಚ್ಚುಮರೆ ಏನಿದೆ? ಎರಡು ಸಾವಿರದ ಇಪ್ಪತ್ತರಲ್ಲಿ ನಾನು ಮಂತ್ರಿ ಆಗಬೇಕಾಯಿತು. ನಾಲ್ಕು ವರ್ಕಿಂಗ್ ಪ್ರೆಸಿಡೆಂಟಲ್ಲಿ ಮೂರು ವರ್ಕಿಂಗ್ ಪ್ರೆಸಿಡೆಂಟ್ ಮಂತ್ರಿ ಮಾಡೋದು ನನಗೆ ಮಾಡಲಿಲ್ಲ.
ಹೌದು,
ಆದರೂ ಕೂಡ ಒಬ್ಬ ಪಕ್ಷ ಕಾರ್ಯಕರ್ತಾಗಿ ನಾನು ನಮ್ಮ ಕಾಂಗ್ರೆಸ್ಸಿನ ಏನು ಸಿದ್ಧಾಂತಗಳಿದೆ ಅದನ್ನು ಇಟ್ಕೊಂಡು ನಾವು ಕೆಲಸ ಮಾಡಿದ್ದೀವಿ. ಇದೇ ನಿನ್ನೆ ಮೊನ್ನೆ ನಾವು ಕಾಂಗ್ರೆಸ್ ಬಂದರಲ್ಲ, ನಲ್ವತ್ನಾಲ್ಕು ವರ್ಷ ಆಗಿದೆ ಕಾಂಗ್ರೆಸ್ನಲ್ಲಿ. ಬ್ಲಾಕ್ ಲೆವೆಲಿಂದ ರಾಷ್ಟ್ರ ಮಟ್ಟದಲ್ಲಿ ಕೆಲಸ ಮಾಡಿದೆ. ಮೂರು ಪ್ರೈಮ್ ಮಿನಿಸ್ಟರ್ ಜೊತೆ ಕೆಲಸ ಮಾಡೋಕ್ಕೆ ಅವಕಾಶ ಸಿಕ್ತು ನನಗೆ. ರಾಜೀವ್ ಗಾಂಧಿ ಜೊತೆ ಕೆಲಸ ಮಾಡೋಕ್ಕೆ ಅವಕಾಶ ಸಿಕ್ತು, ನರಸಿಂಹರಾವ್ ಜೊತೆ ಕೆಲಸ ಮಾಡೋಕ್ಕೆ ಅವಕಾಶ ಸಿಕ್ತು, ಮನಮೋಹನ್ ಸಿಂಗ್ ಅವ್ರ ಜೊತೆ ಕೆಲಸ ಮಾಡೋಕ್ಕೆ ಅವಕಾಶ ಸಿಕ್ತು. ಎಲ್ಲ ನೋಡಿದ್ದೀವಿ ಇದೆಲ್ಲ. ಆದರೆ ಪ್ರಾಮಾಣಿಕ ದುಡ್ದಿದ್ದೀವಿ, ಬೆವರು ಹರಿಸಿದ್ದೀವಿ. ಕರೋನಾ ಸಂದರ್ಭದಲ್ಲಿ ಜೀವನ ಹಂಗೆ ಬಿಟ್ಟು ನಾವು ಜನರ ಸೇವೆ ಮಾಡಿದ್ದೀವಿ. ಅದರಿಂದ ನಮಗೆ ವಿಶ್ವಾಸ ಇದೆ. ಯಾಕಂದರೆ ಕಾರ್ಯಕರ್ತರಿಗೆ ಕಾಂಗ್ರೆಸ್ ಪಕ್ಷದಲ್ಲಿ ಯಾವತ್ತೂ ಕೂಡ ಅವಕಾಶ ಸಿಕ್ಕೇ ಸಿಗುತ್ತೆ. ಅದರಿಂದ ಮುಂದಿನ ಕ್ಯಾಬಿನೆಟ್ಟಲ್ಲಿ ಬರುವಂಥ ಸಾಧ್ಯತೆ ಇದೆ. ಕಾಂಗ್ರೆಸ್ ಅಂತಿಮವಾಗಿ ಪಕ್ಷದ ವರಿಷ್ಠರು ತೀರ್ಮಾನ ತಗೊಳ್ತಾರೆ.
ಅಂದರೆ ನಿಮ್ಮ ಈ ಬಹಿರಂಗಕ್ಕೂ ಎಲ್ಲರೂ ಕೂಡ ಒಂದು ಜನರ ಸೇವೆ ಮಾಡೋ ನಿಟ್ಟಿನಲ್ಲಿ ಕೂಡ ತಮ್ಮ ಒಂದು ಏನು ಅಧಿಕಾರ ಅಥವಾ ಪಕ್ಷದ ದುಡಿದಕ್ಕೋಸ್ಕರ ಒಂದು ಸ್ಥಾನ ಕೊಡಬೇಕಂತ ತಾವು ಪರಿಷತ್ ಕೋಟದಲ್ಲಿ ಕೇಳ್ತಿರೋ ಅಥವಾ ಸಮುದಾಯ ಕೋಟದಲ್ಲಿ ಕೇಳ್ತಿರೋ, ಪಕ್ಷದ ನಾಯಕ ಕಾರ್ಯಕರ್ತನ ಕೋಟದಲ್ಲಿ ಕೇಳ್ತಿರೋ?
ನಲ್ವತ್ನಾಲ್ಕು ವರ್ಷ ಪಕ್ಷ ದುಡ್ದಿದ್ದೀನಿ. ಒಬ್ಬ ಕಾರ್ಯಕರ್ತ ಕೋಟಲ್ಲಿ ನಾನು ಮಿನಿಸ್ಟರ್ನ ಕೇಳ್ತೀನಿ.
ಓಕೆ, ಅದೇ ರೀತಿ ಪರಿಷತ್ಗೂ ಕೂಡ ಸರಿ ಹೆಚ್ಚು ಅವಕಾಶ ಕೊಡಬೇಕು. ಯಾಕಂದ್ರೆ ಈ ಬಾರಿ ಇರುವಂಥದ್ದು ಒಂದೇ ಸ್ಥಾನ ಕೊಟ್ಟಿರುವಂಥದ್ದು.
ವಿಧಾನಸಭೆ, ವಿಧಾನ ಪರಿಷತ್ತಲ್ಲೂ ಕೂಡ ಸಾಕಷ್ಟು ಮುಂಚೆ ಮಂತ್ರಿಗಳಿದ್ದರು. ಮುಂದೆ ಕೂಡ ಅವಕಾಶ ಸಿಗುತ್ತೆ ಪರಿಷತ್ತಲ್ಲಿ ಕೂಡ. ಅದು ಚಿಂತಕರ ಚಾವಡಿ ಅಂತ ಹೋಗಿದೆ. ಯಾವಾಗಲೂ ಕೂಡ ಅಸೆಂಬ್ಲಿ ಕೌನ್ಸಿಲ್ ಕೌನ್ಸಿಲಲ್ಲೂ ಕೂಡ ಮಂತ್ರಿಗಳಿರ್ತಾಯಿದ್ರು. ಮುಂದಿನ ದಿನಗಳಲ್ಲಿ ಕೌನ್ಸಿಲ್ ಕೊಡೋಂಥ ಸಾಧ್ಯತೆ ಇದೆ.
ಮುಸ್ಲಿಂ ಸಮುದಾಯಕ್ಕಂತ ಬರೋದಾದ್ರೆ ಜಾತಿವಾರು ನಿಮಗೆ ಎಲ್ಲ ಸಮುದಾಯ ಜಾತಿವಾರಿಗೆ ಬಿಟ್ಟು ರಾಜಕಾರಣ ಮಾಡೋಂಥ ಸಾಧ್ಯನೇ ಇಲ್ಲ. ಅದು ಕೂಡ ಒಂದು ರೀತಿಯಲ್ಲಿ ಅದು ಬಹಿರಂಗ ಸತ್ಯ ಮತ್ತು ಆಸು ಹೊಕ್ಕವಾಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಮುಸ್ಲಿಂ ಸಮುದಾಯಕ್ಕಂತ ಬಂದರೆ ಪಕ್ಷದಲ್ಲಿ ತುಂಬ ಜನ ಆಕಾಂಕ್ಷಿಗಳಿರುವಂಥದ್ದು, ತುಂಬ ಘಟಾನುಘಟಿಗಳ ಆಕಾಂಕ್ಷಿಗಳಿರುವಂಥದ್ದು, ಅದು ನಾನಾ ರೀತಿಯ ಕಾರಣಗಳಿಗೋಸ್ಕರ. ಏನು ಅನ್ಸುತ್ತೆ ಈ ಬಗ್ಗೆ ತಮಗೆ?
ಏನು ತಪ್ಪೇನಿಲ್ಲ ಅಲ್ಲ, ಮ ಮಿನಿಸ್ಟ್ರ್ ಕೇಳೋದು ತಪ್ಪೇನಿಲ್ಲ.
ಅದನ್ನೆಲ್ಲ ಮೀರಿ ಸಿಗುತ್ತೆ ಅನ್ಸುತ್ತೆ ತಮಗೆ?
ಯಾಕಂತ ಹೇಳಿದ್ರೆ ಯಾಕೆ ಕೇಳಬಾರ್ದು? ಯಾಕಂದರೆ ಕಾಂಗ್ರೆಸ್ ಪಕ್ಷ ಕಾರ್ಯಕರ್ತರಾಗಿ ಸಿದ್ಧಾಂತಗಳು ಒಪ್ಕೊಂಡು, ವಿಚಾರಧಾರೆ ಒಪ್ಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ದುಡ್ದವರು ಎಮ್ ಎಲ್ ಎ ಆದವರು ಕೇಳ್ತಾರೆ.
ಹೌದು
ಅದರಿಂದ ತಪ್ಪೇನಿಲ್ಲ. ಈಗ ಇಬ್ಬರು ಕೊಟ್ಟಿದ್ದಾರೆ. ವಿಶೇಷವಾಗಿ ನಾವು ನನ್ನ ಭಾಗ ಕಿತ್ತೂರು ಕರ್ನಾಟಕ, ಕಳೆದ ಇಪ್ಪತ್ತೆರಡು ವರ್ಷದಿಂದ ಅಲ್ಲಿ ಅಲ್ಪಸಂಖ್ಯಾತರಿಗೆ ಮುಸಲ್ಮಾನರಿಗೆ ಯಾವುದೇ ಮಂತ್ರಿ ಕೊಡಲಿಲ್ಲ.
ಹೌದು,
ಕೊನೆ ಕೊಟ್ಟಿದ್ದು ನಮ್ಮ ಜಬ್ಬಾರ್ ಖಾನ್ ಹೊನ್ನಾಳಿ ಕೊಟ್ಟಿದ್ದು, ಕೊಲಿಷನ್ ಗೌರ್ಮೆಂಟ್ ಇತ್ತಲ್ಲ ಅವಾಗ ಕೊಟ್ಟಿದ್ದು. ಆದಮೇಲೆ ಇಪ್ಪತ್ತೆರಡು ವರ್ಷ ಕೊಟ್ಟಿಲ್ಲ.
ಅದು ಅವ್ರಿಗೇನು ಪವರ್ಫುಲ್ ಖಾತೆನೂ ಕೊಟ್ಟಿರಲಿಲ್ಲ.
ಆ ಭಾಗದ ಆ ಭಾಗದಲ್ಲಿ ಇವತ್ತು ಕೂಗಿದೆ. ಬರೀ ಅಲ್ಪಸಂಖ್ಯಾತ ಅಲ್ಲ, ಬಹುಸಂಖ್ಯಾತರು ಕೂಡ ನನಗೆ ಮಾಡಬೇಕಂತ
ಹೌದು,
ಸೂಫಿಗಳು, ಸಂತರು, ಕಾರ್ಯಕರ್ತರು ಎಲ್ಲ ಕೂಡ ಆ ಭಾಗಕ್ಕೆ ನನಗೆ ಕೊಡಬೇಕಂತ ಅವರು ಈಗಾಗಲೇ ಒತ್ತಾಯ ಕೂಡ ಮಾಡಿದ್ದಾರೆ. ಸೊ ಕಿತ್ತೂರು ಕರ್ನಾಟಕ ಭಾಗದಿಂದ ನನಗೆ ಅವಕಾಶ ಸಿಗುವಂಥ ಸಾಧ್ಯತೆ ಇದೆ.
ಒಂದು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಔಟ್ ಆ್ಯಂಡ್ ಔಟ್ ತೊಂಬತ್ತೈದು ಪರ್ಸೆಂಟ್ ತೊಂಬತ್ತು ಪರ್ಸೆಂಟ್ ಮುಸ್ಲಿಮ್ಸ್ ಕಂಪ್ಲೀಟಾಗಿ ಕಾಂಗ್ರೆಸ್ಗೆ ಮತ ಹಾಕಿರುವಂಥದ್ದು. ಸೊ ಆ ಕಾರಣದಿಂದ ಕೂಡ ಪಕ್ಷ ಅಧಿಕಾರಕ್ಕೆ ಬರೋಕ್ಕೆ ಭಾಳ ಅದೇ ಹ್ಞೂ ಅಲ್ಲಿ ವಿಶೇಷವಾಗಿ ಮುಸ್ಲಿಂ ಸಮುದಾಯದಂತೂ ಕೂಡ ಆಕೆ ನೈಂಟಿ ಫೈವ್ ಪರ್ಸೆಂಟ್
ಮುಸಲ್ಮಾನರು ಮಾತ್ರ ಅಲ್ಲ, ಎಲ್ಲ ಸಮಾಜದವರು ಓಟ್ ಹಾಕಿದ್ದಾರೆ. ಎಲ್ಲ ನಾನು ಹೇಳಿದೆ ಮತ್ತೆ ಎರಡನೇ ಬಾರಿಗೆ ಎಲ್ಲ ಸಮಾಜದವರು ಓಟ್ ಹಾಕಿದ್ದಾರೆ. ಅಲ್ಪಸಂಖ್ಯಾತರು ಕೂಡ ಸಂಪೂರ್ಣವಾಗಿ ಓಟ್ ಹಾಕಿದ್ದಾರೆ.
ಓಟ್ ಹಾಕಿ
ಬೇರೆ ಸಮಾಜದವರು, ಎಲ್ಲ ಸಮಾಜದವರು ನಮಗೆ ಓಟ್ ಹಾಕಿದ್ದಾರೆ. ಅದಕ್ಕೆ ನಾವು ನೂರ ನಲ್ವತ್ತು ಸೀಟ್ ಗೆಲ್ಲಿಸಿರೋದು.
ಆ ನೂರ ನಲವತ್ತು ಸೀಟು ಬಂದ ಹಿನ್ನೆಲೆಯಲ್ಲಿ ಮುಸ್ಲಿಂ ಸಮುದಾಯಕ್ಕೆ ಎಷ್ಟು ಸಚಿವ ಸ್ಥಾನ ಕೊಡಬೇಕು ಅನ್ನುವಂಥದ್ದು ಒಂದು ಸಮುದಾಯವಾರು ಅಥವಾ ಮುಂದಿನ ಚುನಾವಣೆಗಳ ದೃಷ್ಟಿಯಿಂದ ನಿಮ್ಗೆ ಏನು ಅಭಿಪ್ರಾಯ ವ್ಯಕ್ತಪಡಿಸ್ತೀರಾ?
ಇದೆಲ್ಲ ತೀರ್ಮಾನ ವರಿಷ್ಠರು ಮಾಡ್ತಾರೆ. ನಾವೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ನಮ್ಮಲ್ಲಿ ಹೈಕಮಾಂಡ್ ಅಂತ ಇದೆ.
ಓಕೆ,
ಹೈಕಮಾಂಡ್ ತೀರ್ಮಾನ ಅಂತಿಮ. ಎಷ್ಟು ಕೊಡಬೇಕು ಬಿಡಬೇಕಂತ ಅವರು ಡೆಲ್ಲಿಯವ್ರು ತೀರ್ಮಾನ ಮಾಡಿ ತೀರ್ಮಾನ ಮಾಡ್ತಾರೆ.
ಹಾಂ, ಡೆಲ್ಲಿ ಅವ್ರು ತೀರ್ಮಾನ ಮಾಡ್ತಾರೆ.
ಅದರಿಂದ ನಾವು ಅದಕ್ಕೆ ಇಲ್ಲಿ ನಾವು ಅದು ಹೇಳೋಂಥ ನೆಸೆಸಿಟಿ ಏನಿಲ್ಲ. ಎಲ್ಲಿ ಹೇಳಬೇಕು ಅಲ್ಲಿ ಹೇಳ್ತೀವಿ.
ಓಕೆ, ಅಂದರೆ ಈ ಮುಂಚೆ ಒಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ರಿ, ಮುಸ್ಲಿಂ ಸಮುದಾಯ ಹೆಚ್ಚು ಕೈ ಹಿಡಿದಿರುವಂಥ ಹಿನ್ನೆಲೆಯಲ್ಲಿ ಅವರಿಗೆ ಡಿ ಸಿ ಎಂ ಸೇರಿದಂತೆ ಅಥವಾ ಸಚಿವ ಸ್ಥಾನ ಹೆಚ್ಚು ಕೊಟ್ಟರೆ ಅನುಕೂಲ ಆಗುತ್ತೆ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದ್ರಿ. ನಿಮಗೆ ಅದೇ ಅಂದರೆ ಪಕ್ಷಕ್ಕೆ
ಯಾರಿಗೆ ಅನುಕೂಲ ಆಗುತ್ತೆ? ಪಕ್ಷಕ್ಕೆ ನಾನು ಹೇಳಿದ್ನಲ್ಲ, ಅಲ್ಪಸಂಖ್ಯಾತರು ಮಾಡಿದ್ದಾರೆ, ಬಹುಸಂಖ್ಯಾತರು ಕೂಡ ಮಾಡಿದ್ದಾರೆ. ಅದೇ ಹೇಳಿದ್ದು, ನಮ್ಮ ಪ ಪಕ್ಷ, ನಮ್ಮ ಸರ್ಕಾರ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು. ಈಗ ನಾವು ಗ್ಯಾರಂಟಿ ಕೊಟ್ಟಿದ್ದೀವಿ, ಐವತ್ತೆಂಟು ಸಾವಿರ ಕೋಟಿ ಹಣ ನಾವು ಮೀಸಲಿಟ್ಟಿದ್ದೀವಿ. ಅದ್ರಲ್ಲಿ ಜಾತಿ ಇದೆಯಾ, ಜನಾಂಗ ಇದೆಯಾ, ಧರ್ಮ ಇದೆಯಾ, ಪ್ರಾಂತ್ಯ ಇದೆಯಾ? ಅದಕ್ಕೆ ಕಾಂಗ್ರೆಸ್ ಅಂತ ಹೇಳೋದು. ಕಾಂಗ್ರೆಸ್ಗೆ ನೂರ ನಲವತ್ತೊಂದು ವರ್ಷ ಇತಿಹಾಸ ಇದೆ. ಕೇವಲ ಅಧಿಕಾರ ಕೊಟ್ಟಂಥ ಪಕ್ಷ ಅಲ್ಲ, ನಿರಂತರ ಹೋರಾಟ, ಸಾಮಾಜಿಕ ಕಳಕಳಿ, ಸಮಾಜದ ಎಲ್ಲ ವರ್ಗದ ಹಿತವನ್ನು ಕಾಪಾಡೋದೇ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ.
ಹೌದು. ಈ ಎರಡು ಸಚಿವ ಸ್ಥಾನ ಮುಸ್ಲಿಂ ಸಮುದಾಯ ಕೊಟ್ಟಿದ್ದು ತಮಗೆ ತೃಪ್ತಿ ಇದೆಯಾ?
ಇನ್ನೂ ಹೆಚ್ಚು ಕೊಡಬೇಕು, ಮುಂದೆ ಕೊಡ್ಬೋದು ಅಂತ ಸಾಧ್ಯತೆ ಇದೆ.
ಇನ್ನು ಹೆಚ್ಚು ಕೊಡಬೇಕಂದ್ರೆ ಎಷ್ಟು ನಿಮ್ಮ ಒಂದು ಅನಿಸಿಕೆ, ಅಭಿಪ್ರಾಯ?
ಅದೇ ನಂಬರ್ ಗಿಂಬರೆಲ್ಲ ಅದರ ತೀರ್ಮಾನ ಡೆಲ್ಲಿ ತೊಗೊಳ್ತಾರೆ, ನಂಬರ್ ಮೇಲಲ್ಲ. ಎಲ್ಲೆಲ್ಲಿ ಅವಕಾಶ ಮಾಡಬೇಕು, ಅದು ಅಲ್ಪಸಂಖ್ಯಾತ ಕೊಡಬೇಕು, ಅದು ಕೊಡ್ತಾರೆ.
ಕೊಡ್ತಾರೆ.
ನಾವು ಯಾಕಂದರೆ ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಅಲ್ಪಸಂಖ್ಯಾತರ ಪರವಾಗಿದೆ. ಅಲ್ಪಸಂಖ್ಯಾತರು ಯಾವಾಗಲೂ ಕಾಂಗ್ರೆಸ್ ಪಕ್ಷ ಪರವಾಗಿದ್ದಾರೆ.
ಓಕೆ, ಅಲ್ಪಸಂಖ್ಯಾತ ಯಾವಾಗಲೂ ಕೂಡ ಕಾಂಗ್ರೆಸ್ ಪಕ್ಷದವಾಗಿದೆ ಮತ್ತು ಕಾಂಗ್ರೆಸ್ ಪಕ್ಷವು ಕೂಡ ಅಲ್ಪಸಂಖ್ಯಾತರ ಪರವಾಗಿರುವಂಥ ಹಿನ್ನೆಲೆಯಲ್ಲಿ ಎಲ್ಲ ಎಲ್ಲ ಸಮುದಾಯದ ಸಂಖ್ಯಾತ ಎಲ್ಲ ಸಮುದಾಯ.
ಅಲ್ಪಸಂಖ್ಯಾತ ಮಾತ್ರ ಅಲ್ಲ, ಅಲ್ಪಸಂಖ್ಯಾತ, ಬಹುಸಂಖ್ಯಾತ, ಸಮಾಜದ ಎಲ್ಲ ವರ್ಗದ ಹಿತವನ್ನು ಕಾಪಾಡೋದೇ ಕಾಂಗ್ರೆಸ್ ಪಕ್ಷ.
ಓಕೆ, ಕನಿಷ್ಠ ಒಂದು ನಾಲ್ಕರಿಂದ ಐದು ಸ್ಥಾನ ಆದರೂ ಕೊಡಬೇಕಂತ ಅನ್ಸುತ್ತಾ?
ನಾನು ಯಾವ ನಂಬರ್ ಬಗ್ಗೆ ಹೇಳೋಕ್ಕೆ ಇಲ್ಲ. ಅಲ್ಪಸಂಖ್ಯಾತ ಎಷ್ಟು ಕೊಡಬೇಕಂತ ತೀರ್ಮಾನ ವರಿಷ್ಠರು ಮಾಡ್ತಾರೆ.
ಉಪಮುಖ್ಯಮಂತ್ರಿ ಸ್ಥಾನ ಕೊಡಬೇಕು ಅನ್ನೋದು ನಿಮ್ಮದು ಒಂದು
ಯಾವ ಸ್ಥಾನ ಕೊಡಬೇಕಂತ ಹೇಳಿದ್ರೆ ಒಬ್ಬ ಕಾರ್ಯಕರ್ತ ಸ್ಥಾನ ಅಲ್ಲ, ಕಾರ್ಯ ನಮ್ಮ ಅಭಿಪ್ರಾಯ ಅಲ್ಲ, ನಮ್ಮದೆಲ್ಲ ಅಭಿಪ್ರಾಯ ಪಕ್ಷದ ಅಭಿಪ್ರಾಯ, ನಮ್ಮ ವೈಯಕ್ತಿಕ ಅಭಿಪ್ರಾಯ ಏನು ಹೇಳಬೇಕು ಪಕ್ಷದ ಅಧ್ಯಕ್ಷರಿಗೆ ಹೇಳ್ತೀವಿ ನಾವು.
ನಿಮ್ಮ ಅಭಿಪ್ರಾಯ ಏನು? ಉಪಮುಖ್ಯಮಂತ್ರಿ ಸ್ಥಾನ ಕೊಡೋದು ಡಿ ಸಿ ಎಂ ಸ್ಥಾನ. ಓಕೆ, ಹೇಳ್ತೀನಿ.
ಆದರೆ ಒಬ್ಬ ಒಬ್ಬ ಕಾಂಗ್ರೆಸ್ಸಿನ ಕಾರ್ಯಕರ್ತನಾಗಿ ಏನೆಲ್ಲ ಹೇಳಬೇಕು ಅಷ್ಟೇ ಹೇಳೋದು ಬಿಟ್ಟರೆ ಅದನ್ನು ಬಿಟ್ಟು ಅದನ್ನು ಮೀರಿ ಯಾವತ್ತೂ ಕೂಡ ನಾವು ನಮ್ಮ ಲಕ್ಷ್ಮಣ ರೇಖೆಯನ್ನು ದಾಟಲ್ಲ.
ಹಾಂ, ದಾಟದು ಅದು ನೀವು ಸಚಿವ ಸಂಪುಟ ಪುನರ್ರಚನೆ ವಿಚಾರ ಬಂದಂಥ ಸಂದರ್ಭದಲ್ಲಿ ನಿಮ್ಮ ನಿಲುವು ಅಥವಾ ನಿಮ್ಮ ಅಭಿಪ್ರಾಯ ಏನಿದೆ ಅದನ್ನು ನಾಲ್ಕು ಗೋಡೆಗಳ ಮಧ್ಯೆ ಹೈಕಮಾಂಡ್ ಮುಂದೆ ಹೇಳ್ತೀರಾ?
ಹೈಕಮಾಂಡ್ ಅದೇ ಅದಕ್ಕೆ ತಾನೇ ನಾನು ಹೇಳಿದ್ದು, ನಲ್ವತ್ತು ವರ್ಷ ಪಾರ್ಟಿ ಕಟ್ಟಿದ್ದೀವಿ.
ಹೈಕಮಾಂಡ್ ಏನೆಲ್ಲ ಹೇಳಬೇಕು ಅದು ಹೇಳ್ತೀವಿ. ಅದು ಮಾಧ್ಯಮ ಮೂಲಕ ಅಲ್ಲ, ನಮ್ಮ ವೈಯಕ್ತಿಕ ಏನು ಹೇಳಬೇಕು ಹೇಳ್ತೀವಿ. ಅದು ಕಾಂಗ್ರೆಸ್ ಅಧ್ಯಕ್ಷರಿಗೆ ಹೇಳ್ಬೋದು, ರಾಹುಲ್ ಗಾಂಧಿಯವ್ರಿಗೆ ಹೇಳ್ಬೋದು, ಜನರಲ್ ಸೆಕ್ರೆಟರಿ ವೇಣುಗೋಪಾಲ್ ಹೇಳ್ಬೋದು, ಸುರ್ಜೇವಾಲಾಗೆ ಹೇಳ್ಬೋದು, ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡ್ಬೋದು, ಕೆ ಪಿ ಸಿ ಅಧ್ಯಕ್ಷರವ್ರ ಜೊತೆ ಚರ್ಚೆ ಮಾಡ್ಬೋದ್ರಿಂದ ನಮ್ಮಲ್ಲಿ ಪ್ರಜಾಪ್ರಭುತ್ವ ಇದೆ, ಡೆಮಾಕ್ರಸಿ ಇದೆ. ಬಿ ಜೆ ಪಿ ಥರ ಸರ್ವಾಧಿಕಾರ ಇಲ್ಲ, ಹಿಟ್ಲರ್ವಾದಿ ಇದೆ ಅಲ್ಲ ಬಿ ಜೆ ಪಿ. ಅದು ಮೋದಿಯವರು ಹೇಳಿದ ತಕ್ಷಣವೇ ಅದೇ ವೇದವಾಕ್ಯ, ನಮ್ಮಲ್ಲಿ ಡೆಮಾಕ್ರಸಿ ಇದೆ. ಅದಕ್ಕೆ ಖರ್ಗೆ ಸಾಹೇಬ್ ಹೇಳಿದ್ದು, ಹೈಕಮಾಂಡ್ ಅಂತ ಹೇಳ್ತಾರೆ, ಅವ್ರ ಮೇಲೆ ಟೀಕೆ ಮಾಡಿದ್ರು, ನೀವೇ ಅಧ್ಯಕ್ಷರಲ್ಲ ಅಂತ. ನಮ್ಮಲ್ಲಿ ಹೈಕಮಾಂಡ್ ಹೇಳಿದ್ರೆ ಕಾಂಗ್ರೆಸ್ ಅಧ್ಯಕ್ಷರು ಖರ್ಗೆ ಸಾಹೇಬರು ಇದ್ದಾರೆ, ರಾಹುಲ್ ಗಾಂಧಿಯವರು ಇದ್ದಾರೆ, ಸೋನಿಯಾ ಗಾಂಧಿಯವರು ಇದ್ದಾರೆ, ವರ್ಕಿಂಗ್ ಕಮಿಟಿ ಕೂಡ ಇದೆ. ಅದಕ್ಕೆ ನಮ್ಮಲ್ಲಿ ಪ್ರಜಾಪ್ರಭುತ್ವ ಇದೆ ಅಂತ ಹೇಳೋದು. ನಮ್ಮಲ್ಲಿ ಸರ್ವಾಧಿಕಾರ ಇಲ್ಲ.
ಸರ್ವಾಧಿಕಾರ ಅಂತ ಹೇಳ್ತಾರೆ, ಕೆ ಸಿ ವೇಣುಗೋಪಾಲ್ ಇಂಟರ್ಫಿಯರ್ ಆಗ್ತಾರೆ, ಅವರು ತಿ ಅವರು ಈ ಥರ ತೀರ್ಮಾನ ತೆಗೆದುಕೊಳ್ಳಿ ಅಂತ ಹೇಳ್ತಾರೆ. ಇದು ಸರ್ವಾಧಿಕಾರಿ ಅಂತ ಹೇಳ್ತೀರೋ ಅಥವಾ ಏನಂತ ಹೇಳ್ತೀರೋ?
ಎಲ್ಲೆಲ್ಲಿ ಏನೇನು ಕೆಲಸ ಮಾಡಬೇಕು ನಮ್ಮ ಪಕ್ಷದ ಮುಖಂಡರು ನಮ್ಮ ಮಾಹಿತಿ ಕೊಡ್ತಾ ಇರ್ತಾರೆ. ಅದು ನಮ್ಮ ಕೆಲಸ ಮಾಡೋದು. ಎಲ್ಲಿ ಯಾವ ಅಧಿಕಾರಿಗಳು ಇರ್ತಾರೆ, ಏನೆಲ್ಲ ಮಾಡಬೇಕು, ಜನಹಿತ ದೃಷ್ಟಿಯಿಂದ ಏನೆಲ್ಲ ಮಾಡಬೇಕು ಮಾಡ್ತೀವಿ. ನಾವೇನು ಭಾರತೀಯ ಜನತಾ ಪಾರ್ಟಿಯವರ ಮಾತು ಕೇಳೋಕ್ಕೆಲ್ಲ ಕೂತಿರೋದು, ಜನ ಮನೆ ಕೂರ್ಸಿದ್ದಾರೆ ಬಿ ಜೆ ಪಿಯವ್ರನ್ನ. ಅದರಿಂದ ಇವತ್ತು ಏನಾದರೂ ಅವ್ರಿಗೆ ನಮ್ಮ ಬಗ್ಗೆ ಮಾತಾಡ್ಬೇಕಂತ ಹೇಳಿದ್ರೆ ಅಲ್ಲಿ ಹೋಗ್ಬಿಟ್ಟು ಡೆಲ್ಲಿಲಿ ಹೋಗ್ಬಿಟ್ಟು ಧರಣಾ ಕೂತ್ಕೊಳ್ಳಿ ನರೇಂದ್ರ ಮೋದಿ ವಿರುದ್ಧ, ಕರ್ನಾಟಕ ಅನ್ಯಾಯ ಮಾಡಬೇಡಿ, ಕರ್ನಾಟಕ ಮೋಸ ಮಾಡಬೇಡಿ, ಮಹಾತ್ಮ ಗಾಂಧಿ ಹೆಸರು ಯಾಕೆ ತೆಗೆದ್ರಿ ಅಂತ ಪ್ರಶ್ನೆ ಮಾಡೋಂಥ ಧೈರ್ಯ ಅಧಿಕಾರಿಗೆ ತೋರಿಸ್ಲಿ ಅವರು.
ಓಕೆ, ನನ್ನ ಈ ಮುಸಗಿದ ಪ್ರಶ್ನೆ, ಸಚಿವ ಸಂಪುಟ ಪುನರ್ರಚನೆ ವಿಚಾರ ಸಂಬಂಧಪಟ್ಟ ತಮಗೇನು ಮಾಹಿತಿ ಇದೆ ಸರ್? ಸಂಕ್ರಾಂತಿ ಬಳಿಕ ಆಗಬಹುದು ಅನ್ನುವಂಥ ಏನಾದರೂ ಕೂಡ ಸುಳಿವು ಇದೆಯಾ ಅಥವಾ ಯಾವ ರೀತಿ ಆ ರೀತಿ ಏನಾದರೂ ಕೂಡ ಒಂದು ಹಿಂಟ್ ಸಿಕ್ಕಿದೆ ತಮಗೆ ಅಂತ?
ಈ ನೋಡಿ, ನಾನು ಮುಂಚೆನೇ ಹೇಳಿದೆ, ನಿಮ್ಮ ಮೂರನೇ ಪ್ರಶ್ನೆಗೆ ಹೇಳಿದೆ, ಹದಿನೈದು ನಂತರ ಚರ್ಚೆ ಆಗತ್ತೆ ಸಾಧ್ಯತೆ ಇದೆ. ಅಂತಿಮವಾಗಿ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿ ಚರ್ಚೆ ಮಾಡಿ ವರಿಷ್ಠರು ಚರ್ಚೆ ಮಾಡ್ತಾರೆ. ಅದು ಯಾವಾಗ ಮಾಡಬೇಕು, ಪುನರ್ರಚನೆ ಮಾಡಬೇಕು, ಅದು ತೀರ್ಮಾನ ತಗೊಳ್ತಾರೆ. ಯಾರು ಯಾರು ಅಷ್ಟು ಅರ್ಜೆಂಟಲ್ಲಿ ಯಾರೂ ಇಲ್ಲ.
ಓಕೆ, ನಿಜ.
ಏನಾಗತ್ತೆ ಅಷ್ಟು ಏನು ಅರ್ಜೆನ್ಸಿ ಏನಿದೆ, ಒಂದು ತಿಂಗಳು ಹೆಚ್ಚು ಕಡಿಮೆ ಆದರೂ ಏನು ಅರ್ಜೆನ್ಸಿ ಇಲ್ಲ. ನಮ್ಮ ಸರ್ಕಾರ ಇದೆ, ನಮ್ಮ ಕಾರ್ಯಕ್ರಮ ಇದೆ, ನಮ್ಮ ಸಿದ್ಧಾಂತಗಳಿದೆ, ನಮ್ಮ ಕಾರ್ಯಕ್ರಮ ಜನ ತಲುಪಿದೆ, ಐದು ಗ್ಯಾರಂಟಿಗೆ ಹೋಗಿದೆ. ಅನ್ನಭಾಗ್ಯ, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಯುವನಿಧಿ, ಬಸ್ ಕ್ರಾಂತಿಕಾರಿಕ ಕಾರ್ಯಕ್ರಮ ನಾವು ಮಹಿಳೆಯರು ಕೊಟ್ಟಿದ್ದೀವಿ. ಈ ಪ್ರಪಂಚ ಇತಿಹಾಸದಲ್ಲಿ ದೊಡ್ಡ ಕಾರ್ಯಕ್ರಮ ಇಲ್ಲ. ಇಲ್ಲಿವರು ಆರುನೂರು ಕೋಟಿ ಮಹಿಳೆಯರು ಫ್ರೀಯಾಗಿ ಟ್ರಾವೆಲ್ ಮಾಡಿದ್ದಾರೆ. ಇದು ಮಹಿಳಾ ಸಬಲೀಕರಣ ಅಲ್ವಾ? ಇನ್ನೇನು ಬೇಕು ಬಿ ಜೆ ಪಿಯವ್ರಿಗೆ? ಬರೀ ಮೊಸಲು ಕಲ್ಲು ಹುಡುಕಂತ ಕೆಲಸ ಮಾಡ್ತಾರೆ. ಒಂದು ವೇಳೆ ನಾನು ಹೇಳಿ ತಮ್ಮ ಮೂಲಕ ಪ್ರಶ್ನೆ ಹಾಕ್ತೀನಿ, ಒಂದು ವೇಳೆ ಅವರ ಬದ್ಧತೆ ಇದೆ, ಅವ್ರಿಗೆ ಧೈರ್ಯ ಇದ್ದರೆ ಹೇಳಿ ಗ್ಯಾರಂಟಿಗಳು ನಿಲ್ಲಿಸಿ ಅಂತ ಹೇಳಿ. ನೀವು ಕೇಳಿದ ಎಷ್ಟು ಬಿ ಜೆ ಪಿಯವ್ರಿಗೆ ಸಲೀಂ ಅಹಮದ್ ಚಾಲೆಂಜ್ ಮಾಡಿದ್ದಾರೆ, ಗ್ಯಾರಂಟಿಗಳು ನಿಲ್ಲಿಸಿ ಅಂತ ಹೇಳಕ್ಕೆ ಹೇಳಿ ನೋಡೋಣ. ಅಷ್ಟು ಧೈರ್ಯ ಇದೆ ಅವ್ರಿಗೆ? ಬಸ್ ಸರಿ ಇಲ್ಲ, ಟ್ಯೂಬ್ ಸರಿ ಇಲ್ಲ, ಟೈರ್ ಸರಿ ಇಲ್ಲ. ಇದು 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 ಮುಖಂಡರುಗಳು ಮಾತಾಡೋಲ್ಲ. ಒಳ್ಳೆ ಕೆಲಸ ಮಾಡಿದ್ರೆ ನಮಗೆ ಶಕ್ತಿ ಕೊಡಬೇಕು, ನಾವು ಎಡವಿದ್ರೆ ಸರಿ ಮಾಡೋಂಥ ಪ್ರಯತ್ನ ಮಾಡಬೇಕು. Opposition has its say and we have our our way. ಆದರೆ ನಮಗೆ ಹಂತ ಹಂತವಾಗಿ ಹೇಳ್ತಾ ಇರಬೇಕು. ಒಂದು ವೇಳೆ ಸರಿಯಾಗಿಲ್ಲ ಅಂದರೆ ನಮಗೆ ಸಹಕಾರ ಕೊಡಬೇಕು. ಅಂತಿಮವಾಗಿ ಜನರ ತೀರ್ಮಾನ ಅಂತೇಳಿ ಜನರಿಗೆ ಸಹಾಯ ಮಾಡಬೇಕು. ಅದೇ ನಮ್ಮ ಕರ್ತವ್ಯ, ಅದೇ ನಮ್ಮ ಧರ್ಮ.
ಓಕೆ, ವೀಕ್ಷಕರೇ, ಇದು ಸಲೀಂ ಅಹ್ಮದ್ ಅವರ ಹೇಳಿಕೆ. ಅವ್ರು ಹೇಳ್ತಾ ಇರುವಂಥದ್ದು ಏನು ಕೊಯಿಲು ಲೇಔಟ್ನಲ್ಲಿ ಮನೆ ಸಂಬಂಧಪಟ್ಟಂತೆ ಏನಿದೆ ಅದು ಹೊರ ರಾಜ್ಯಕ್ಕೆ ಹೋಗಿದ್ದೆ, ಈಗ ತಾನೇ ಬಂದಿದ್ದೀನಿ,
ಇಲ್ಲ ಇಲ್ಲ ಇಲ್ಲ, ನೀವು ರಾಂಗ್ ಹೇಳಕ್ಕೆ ನಾನು ಹೇಳಿದೆ ನನಗೆ ಮಾಹಿತಿ ಇಲ್ಲ, ಅಂತಿಮವಾಗಿ ತೀರ್ಮಾನ ತಗೊಳ್ತಾರೆ.
ಮಾಹಿತಿ ಇಲ್ಲ. ಹ್ಞೂ,
ಆ ವಿಚಾರವಾಗಿ ನನ್ನ ಯಾವುದೇ ಹೇಳಿಕೆ ಇಲ್ಲ. ನನಗೆ ನಾನು ಬಂದಿದ್ದೆ ಇವತ್ತು ಬೆಳಿಗ್ಗೆ ಅಂತ ಹೇಳಿದೆ. ನಾನು ಜ ಯಾವ ನಾನು ಕಲ್ ಕತ್ಲಲ್ಲಿ ಕಲ್ಲರ್ ಬಡಿಯುತ್ತವಲ್ಲ ಅಥವಾ ರಾಂಗ್ ಇನ್ಫಾರ್ಮೇಷನ್ ಕೊಡೋಂಥಲ್ಲ ನಾನು.
ಆದರೂ ನಿಮ್ಗೆ ಗೊತ್ತಿರುತ್ತಲ್ಲ ಒಂದಷ್ಟು ಪೇಪರ್ ನೋಡಿರುವಂಥದ್ದು ಮಾಹಿತಿ. ಓಕೆ
ಅದಕ್ಕೆ ನಿಮ್ಮ ಚಾನಲಲ್ಲಿ ಬರಬೇಕಂದ್ರೆ ಅದ್ರ ಬಗ್ಗೆ ನನ್ನ ಯಾವುದೇ ಹೇಳಿಕೆ ಇಲ್ಲ. ನಾನು ಹೇಳಿದೆ ಸರ್ಕಾರ ಏನೆಲ್ಲ ಮಾಡಬೇಕು ಅದು ಮಾಡುತ್ತೆ.
ಓಕೆ ನಾನು ನಿಮ್ಗೆ ಮಾಹಿತಿ ನಾನು ಮಾಹಿತಿ ಕೊಡ್ತೀನಿ. ಕೇರಳ ಸಿ ಎಂ ಎಂಟ್ರಿ ಆಗಿರೋ ಕೇರಳ ಸಿ ಎಂ ಎಂಟ್ರಿ ಆಗಿರುವಂಥದ್ದು.
ನಿಮ್ಮ ಮಾಹಿ ಅಲ್ಲ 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 ನಿಮ್ಮ ಮಾಹಿತಿ ತೊಗೊಂಡು ನನಗೆ ಉತ್ತರ ಕೊಡೋಂಥ ನೆಸೆಸಿಟಿ ನನಗೇನಿಲ್ಲ.
ಓಕೆ
ನನಗೆ ವೈಯಕ್ತಿಕ ಪೇಪರ್ ಬಂದಿದ್ದಕ್ಕೆ ಹೇಳೋದಲ್ಲ, ನಾನು ಸ್ವತಃ ನಾನೇ ಮಾಹಿತಿ ತೊಗೊಂಡು ನನಗೆ ಕನ್ಫರ್ಮ್ ಆದರೆ ಮಾತ್ರ ನಾನು ಅದಕ್ಕೆ ಟೀಕೆ ನಾನು ಹೇಳ್ತೀನಿ ಹೊರತು ಯಾರು ಪತ್ರಿಕೆಯಲ್ಲಿ ಬಂತು ಟಿ ವಿಲಿ ಬಂತು ಅಂತ ಹೇಳಿದ್ರೆ ಅದಕ್ಕೆ ಉತ್ತರ ಕೊಡೋಂಥದ್ದು ಸಲೀಂ ಅಹಮದ್ ಅಲ್ಲ. ಅದರಿಂದ ಆ ಕೋಗಿಲ್ ವಿಚಾರ ಬಿಡಿ, ನಾನೀಗ ಏನು ಬಿ ಜೆ ಪಿಗೆ ಹೇಳಿದೆ ಅಲ್ಲ ಅದ್ರ ಬಗ್ಗೆ ಹೇಳಿ ಅಷ್ಟೇ.
ವೀಕ್ಷಕರೇ, ಇದು ಕೊಯಿಲು ಲೇಔಟ್ ವಿಚಾರ ಸಂಬಂಧಪಟ್ಟಂತೆ ಮಾಹಿತಿ ಇಲ್ಲ ಅಂತ ಹೇಳಿರುವಂಥದ್ದು. ಜೊತೆಗೆ ಪಕ್ಷದ ದೃಷ್ಟಿಯಿಂದ ಒಂದಷ್ಟು ಬಿ ಜೆ ಪಿಗೆ ಪ್ರಶ್ನೆಯನ್ನು ಹಾಕಿರುವಂಥದ್ದು, ಪಕ್ಷದ ಬಗ್ಗೆ ಟೀಕೆ ಮಾಡ್ತಾ ಇದ್ದಾರೆ. ಬಹಳ ಪ್ರಮುಖವಾಗಿ ಸಚಿವ ಸಂಪುಟ ಪುನರ್ರಚನೆ ವಿಚಾರ ಸಂಬಂಧಪಟ್ಟಂತೆ ಜನವರಿ ಹದಿನೈದರ ನಂತರ ಆಗಬಹುದು ಅಂತ ಹೇಳಿರುವಂಥದ್ದು. ಜೊತೆಗೆ ತಾವು ಕೂಡ ಆಕಾಂಕ್ಷಿ ಅಂತ ಸ್ಪಷ್ಟಪಡಿಸಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.